ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಪ್ರಾರ್ಥನೆಗೆ ಉತ್ತರಿಸುವ ದೇವರು. ಅದಕ್ಕೆ ಆಧಾರ ವಾಕ್ಯ ಯೆಶಾಯ ಬರೆದ ಪ್ರವಾದನೆ ಗ್ರಂಥ 65:24 ವಚನ. ಆಗ ಅವರು ಬೇಡುವುದರೊಳಗೆ ಸದುತ್ತರವನ್ನು ದಯಪಾಲಿಸುವೆನು, ಅವರು ಹೇಳುತ್ತಿರುವಾಗಲೇ ಕೇಳುವೆನು. ನಮ್ಮ ದೇವರು ಪ್ರಾರ್ಥನೆಗೆ ಉತ್ತರಿಸುವ ದೇವರು. ನಾವು ಪ್ರಾರ್ಥಿಸುವಾಗ ದೂರ ಇರುವ ದೇವರಲ್ಲ, ಹತ್ತಿರದಲ್ಲಿ ನಮ್ಮ ಮೊರೆಯನ್ನು ಕೇಳುವ ದೇವರು. ಯೆರೆಮೀಯನ ಗ್ರಂಥ 33:3 ವಚನ ಹೇಳುತ್ತದೆ, ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸ್ತೇನೆ. ದೇವರು ನಮ್ಮ ಪ್ರಾರ್ಥನೆಗೆ ಸ್ಪಂದಿಸುವ ದೇವರು. ಹನ್ನಳ ಪ್ರಾರ್ಥನೆಯನ್ನು ಕೇಳಿ ಪ್ರವಾದಿಯಾದ ಸಾಮುವೇಲನನ್ನು ಕೊಟ್ಟರು. ಹೃದಯದ ಆಳದಿಂದ ಮಾಡಿದ ಯಾವುದೇ ಪ್ರಾರ್ಥನೆಯನ್ನು ದೇವರು ಅಲ್ಲಗಳೆಯುವುದಿಲ್ಲ, ನಿರ್ಲಕ್ಷ್ಯ ಮಾಡುವುದಿಲ್ಲ. ಆ ಎಲ್ಲ ಪ್ರಾರ್ಥನೆಗೂ ಉತ್ತರ ಕೊಡುತ್ತಾರೆ. ದೇವರು ನಿಮ್ಮ ಪ್ರಾರ್ಥನೆಗೆ ಒಂದು ವೇಳೆ ತಡ ಮಾಡಬಹುದು, ಒಂದು ವೇಳೆ ಮೌನವಾಗಿರಬಹುದು, ಆದರೆ ನಿಮ್ಮ ಪ್ರಾರ್ಥನೆಗೆ ತಕ್ಕ ಸಮಯದಲ್ಲಿ ಉತ್ತರವನ್ನು ಕೊಡುವ ದೇವರು. ಚೀನಾ ದೇಶದ ಉಜ್ಜೀವನಕ್ಕೆ ಕಾರಣರಾದಂಥವರು ಹಡ್ಸನ್ ಟೇಲರ್. ಹಡ್ಸನ್ ಟೇಲರ್ ಬಗ್ಗೆ ನಮಗೆ ಗೊತ್ತಿರಬಹುದು, ಆದರೆ ಅವರ ತಾಯಿ ಒಬ್ಬ ಪ್ರಾರ್ಥನೆಯ ಯೋಧಳಾಗಿದ್ದಳು. ಆ ತಾಯಿಯ ಪ್ರಾರ್ಥನೆಯಿಂದಲೇ ಈ ಹಡ್ಸನ್ ಅವರು ರಕ್ಷಿಸಲ್ಪಟ್ಟರು. ಈ ಹಡ್ಸನ್ ಅವರು ದೇವರ ಶ್ರೇಷ್ಠ ಸೇವಕನಾಗಬೇಕೆಂಬುದಾಗಿ ಅವರ ತಾಯಿ ಯಾವಾಗಲೂ ಪ್ರಾರ್ಥಿಸ್ತಾ ಇದ್ದರು. ಅವರು ತಮ್ಮ ಚಿಕ್ಕ ಯೌವನ ಪ್ರಾಯದಲ್ಲಿ ಬ್ಯಾಂಕಿನಲ್ಲಿ ಕೆಲಸ ಮಾಡಲಿಕ್ಕೆ ಆರಂಭಿಸಿದರಂತೆ. ಆ ಪ್ರಾರಂಭದ ದಿನಗಳಲ್ಲಿ ಹಡ್ಸನ್ರವರು ಪ್ರಾರ್ಥನೆಯನ್ನು ಮರೆತು, ಸಭೆಯನ್ನು ಮರೆತು, ಕ್ರೈಸ್ತರನ್ನೇ ಗೇಲಿ ಮಾಡುತ್ತಾ ದೇವರಿಲ್ಲದ ಜೀವನವನ್ನು ನಡೆಸಿದ್ರಂತೆ. ಇದೆಲ್ಲವನ್ನ ತಾಯಿ ನೋಡ್ತಾನೇ ಇದ್ರು. ಬಹಳ ನೋವಿನಿಂದ ಅವರು ಪ್ರಾರ್ಥಿಸ್ತಾ ಇದ್ರು, ದೇವರೇ ನನ್ನ ಮಗನನ್ನು ಸಂಧಿಸ್ರಿ, ಒಬ್ಬ ಸೇವಕನಾಗಿ ಮಾಡ್ರಿ ಎಂಬುದಾಗಿ ಪ್ರಾರ್ಥಿಸ್ತಲೇ ಇದ್ರು. ಒಂದು ಮಧ್ಯಾಹ್ನದ ಸಮಯ ತನ್ನ ಮಗನಿಗಾಗಿ ಕಣ್ಣೀರಿನಿಂದ ತೀವ್ರವಾದ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುವಾಗ ಆ ದಿನ ಅವರ ಕೆಲಸದ ರಜೆಯ ಮೇಲೆ ಇದ್ರಂತೆ. ಒಂದು ಓದಲಿಕ್ಕೆ ಒಂದು ಪುಸ್ತಕ ತಗೊಳ್ಳಿಕ್ಕೆ ಅವರು ಒಂದು ಹೋಗಿದ್ದಾರೆ ಅವರ ರೂಮ್ ಒಳಗೆ. ಅಲ್ಲಿ ಒಂದು ಕರಪತ್ರ ಅವರಿಗೆ ಸಿಕ್ತಂತೆ. ಎಲ್ಲ ಮುಗಿಯಿತು, ಎಲ್ಲ ಮುಗಿಯಿತು. ಆ ಒಂದು ಕರಪತ್ರವನ್ನು ಓದಿದಾಗ ಇಲ್ಲಿ ತಾಯಿ ಪ್ರೇಯರ್ ಮಾಡ್ತಾ ಇದ್ರೆ ಅಲ್ಲಿ ಪರಿಶುದ್ಧಾತ್ಮನ ಕ್ರಿಯೆ ಮಾಡಲಿಕ್ಕೆ ಆರಂಭಿಸಿದರು. ಆ ಕಠಿಣವಾದ ಹೃದಯ, ಯೇಸು ಇಲ್ಲದ ಹೃದಯವಾಗಿತ್ತು. ಆ ಕ್ಷಣವೇ ಆ ಕರಪತ್ರ ಓದಿ ಅವರು ರಕ್ಷಿಸಲ್ಪಟ್ಟರು. ಅವರ ಹೃದಯವನ್ನು ಅವರು ಒಪ್ಪಿಸಿಕೊಟ್ಟು ಸೇವೆಗಾಗಿ ಕೂಡ ಆ ದಿನವೇ ಅವರು ಒಪ್ಪಿಸಿಕೊಟ್ಟು ಒಬ್ಬ ಹೊಸ ಮನುಷ್ಯನಾಗಿ ಮಾರ್ಪಟ್ಟರು. ಪ್ರೀತಿಯುಳ್ಳ ದೇವಜನರೇ, ಹಡ್ಸನ್ರವರ ತಾಯಿ ಪ್ರಾರ್ಥಿಸಿದಂತೆ ನೀವು ಸಹ ಬಹಳ ದಿನಗಳಿಂದ ನಿಮ್ಮ ಕುಟುಂಬಕ್ಕಾಗಿ, ಸಂಬಂಧಿಕರ ರಕ್ಷಣೆಗಾಗಿ, ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ದೀರಾ. ಸೋತು ಹೋಗಬೇಡ್ರಿ. ನಿಮ್ಮ ಪ್ರಾರ್ಥನೆ ದೇವರು ಕೇಳೇ ಕೇಳ್ತಾರೆ. ನೀವು ಯಾವುದಕ್ಕೆಲ್ಲ ಪ್ರಾರ್ಥನೆ ಮಾಡುತ್ತಾ ಇದ್ದೀರೋ, ಮೊರೆ ಇಡುತ್ತಿದ್ದೀರೋ, ಒಂದು ವೇಳೆ ಏನು ನಡೆಯದೇ ಇರುವ ಥರ ಕಾಣಬಹುದು, ಆದರೆ ಹಿಂದ್ಗಡೆ ತೆರೆಮರೆಯಲ್ಲಿ ದೇವರು ನಿಮಗಾಗಿ ಕ್ರಿಯೆ ಮಾಡುತ್ತಲೇ ಇದ್ದಾರೆ. ನಿಮ್ಮ ಪ್ರಾರ್ಥನೆ ಕೇಳಲ್ಪಡುವುದು, ನಿಮ್ಮ ಪ್ರಾರ್ಥನೆಗೆ ಉತ್ತರ ಇದೆ. ನೀವು ಮಾಡುವ ಪ್ರಾರ್ಥನೆಯ ಮೂಲಕ ನಿಮ್ಮ ಲೈಫಲ್ಲಿ ನೀವು ದೊಡ್ಡ ಅದ್ಭುತವನ್ನು ನೀವು ಕಾಣಲಿಕ್ಕಿದ್ದೀರಾ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಮ್ಮ ಪ್ರಾರ್ಥನೆಗೆ ಉತ್ತರಿಸುವ ದೇವರು ನೀವು. ಯೇಸುವಿನ ನಾಮದಲ್ಲಿ ಅಪ್ಪ, ಈ ದಿನ ಯಾರೆಲ್ಲ ನಿಮ್ಮ ಸಮ್ಮುಖದಲ್ಲಿ ಕಾದಿದ್ದು ಅನೇಕ ವಿಷಯಗಳಿಗಾಗಿ ಪ್ರಾರ್ಥಿಸುತ್ತಿದ್ದಾರೋ ಅವರ ಪ್ರಾರ್ಥನೆಗೆ ಸಹ ಉತ್ತರವನ್ನು ದಯಪಾಲಿಸ್ರಿ. ಅವರ ಜೀವಿತದಲ್ಲಿ, ಕುಟುಂಬದಲ್ಲಿ, ಕೆಲಸದಲ್ಲಿ ಯೇಸುವಿನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲೆಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ನೀವು ನಮ್ಮ ಪ್ರಾರ್ಥನೆ ಕೇಳುವ ದೇವರು, ಕೇಳುವುದು ಮಾತ್ರವಲ್ಲ ಅದ್ಭುತವನ್ನು ಮಾಡುವ ದೇವರು. ನಿನ್ನ ನಾಮದಲ್ಲಿ ಈ ಕ್ಷಣವೇ ಒಂದು ದೊಡ್ಡ ಅದ್ಭುತ ಸಂಭವಿಸಲೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ ಸ್ವಾಮಿ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ, ದೊಡ್ಡ ಕಾರ್ಯ ಮಾಡ್ರಿ ದೇವರೇ. ನಮ್ಮ ಜೀವಿತದಲ್ಲಿ ಇಷ್ಟೆಲ್ಲ ಪ್ರೇಯರ್ ಮಾಡ್ತಾ ಇದ್ದಾನೆ, ಇನ್ನೂ ಉತ್ತರ ಇಲ್ವಲ್ಲ ಎಂಬುದಾಗಿ ಯಾರೆಲ್ಲ ಕಾಯ್ತಾ ಇದ್ದಾರೋ ಅವರ ಜೀವಿತದಲ್ಲಿ ಈ ಕ್ಷಣವೇ ಒಂದು ಅದ್ಭುತ ಸಂಭವಿಸಲಿ, ಬಿಡುಗಡೆ ಉಂಟಾಗಲಿ. ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ, ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ನಮ್ಮ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರಿಸುವ ದೇವರು. ನೀವೆಲ್ಲ ಏನೆಲ್ಲ ಪ್ರೇಯರ್ ಮಾಡ್ತಾ ಇದ್ದೀರೋ ಎಲ್ಲ ಪ್ರಾರ್ಥನೆಗೆ ಉತ್ತರ ಕೊಡ್ತಾರೆ, ಅದ್ಭುತ ಮಾಡ್ತಾರೆ. ನಿಮ್ಮ ಕಣ್ಗಳು ಕಾಣಲಿಕ್ಕಿದೆ, ಶೀಘ್ರವಾಗಿ ಅದ್ಭುತಗಳು ನಡೆಯಲಿಕ್ಕಿದೆ. ಪ್ರಾರ್ಥಿಸ್ರಿ. ನಾನು ಸಹ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡ್ತೇನೆ. ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.